ಜಮ್ಮು ಕಾಶ್ಮೀರ, ಹರಿಯಾಣ ಯಾರಿಗೆ ಹಾರ? ವಿಶೇಷ ಅಪ್ಡೇಟ್ ಬುಲೆಟಿನ್ಗೆ ಸ್ವಾಗತ. ನಾನು ಸಂಪತ್ ವಂಡಾರು. ಹರಿಯಾಣದಲ್ಲಿ ಕಾಂಗ್ರೆಸ್ಗೆ ಭಾರಿ ಮುನ್ನಡೆ ಸಿಕ್ಕಿದೆ ಎನ್ನುವಂಥದ್ದು ಗೊತ್ತಾಗ್ತಾ ಇದೆ. ಹರಿಯಾಣದಲ್ಲಿ 51ಕ್ಕೂ ಹೆಚ್ಚು ಕ್ಷೇತ್ರಗಳಲ್ಲಿ ಕಾಂಗ್ರೆಸ್ ಈಗ ಮೇಲುಗೈಯನ್ನು ಸಾಧಿಸಿದೆ. ಆಡಳಿತಾರೂಢ ಬಿಜೆಪಿಗೆ ಮುಖಭಂಗ, ಮುನ್ನಡೆಯನ್ನ ಕಾಯ್ದುಕೊಂಡಿದೆ. ಹಾಗೆಯೇ ಹರಿಯಾಣದ ಹಾಲಿ ಮಾಜಿ ಸಿಎಂ ಜುಲಾನಾ ಕ್ಷೇತ್ರದಲ್ಲಿ ವಿನೇಶ್ ಫೊಗಾಟ್ಗೂ ಕೂಡ ಮುನ್ನಡೆ ಸಿಗ್ತಾ ಇದೆ. ಜಮ್ಮು ಕಾಶ್ಮೀರದಲ್ಲಿ ಎನ್ಸಿ ಮೈತ್ರಿಕೂಟಕ್ಕೆ ಮುನ್ನಡೆ ಎನ್ನುವಂತ ಮಾಹಿತಿ. ಎರಡೂ ಕ್ಷೇತ್ರದಲ್ಲೂ ಕೂಡ ಒಮರ್ ಅಬ್ದುಲ್ಲಾ ಮುನ್ನಡೆಯನ್ನು ಸಾಧಿಸಿದ್ದಾರೆ. ಪಿಡಿಪಿ ಅಭ್ಯರ್ಥಿ ಇಲ್ತಿಜಾ ಮೆಹಬೂಬ್ ಮುಫ್ತಿಗೆ ಹಿನ್ನಡೆ ಆಗಿರುವಂಥದ್ದು ಗಮನಿಸ್ತಾ ಇದ್ದೀರಾ. ಜಮ್ಮು ಕಾಶ್ಮೀರ ಹಾಗೇನೆ ಹರಿಯಾಣ ಯಾರು ಗೆಲುವನ್ನ ಸಾಧಿಸಬಹುದು ಎನ್ನುವಂಥ ಲೆಕ್ಕಾಚಾರ ಜೋರಾಗಿರುವಂತಹ ಸಂದರ್ಭದಲ್ಲಿ ಇಲ್ಲಿ ಸಮೀಕ್ಷೆಗಳು, ಚುನಾವಣೋತ್ತರ ಫಲಿತಾಂಶಗಳು, ಎಕ್ಸಿಟ್ ಪೋಲ್ಗಳ ಪ್ರಕಾರ ಕಾಂಗ್ರೆಸ್ ಮುನ್ನಡೆಯನ್ನ ಸಾಧಿಸಬಹುದು ಎನ್ನುವಂತ ಲೆಕ್ಕಾಚಾರ. ಹಾಗೆಯೇ ಹರಿಯಾಣ ವಿಚಾರಕ್ಕೆ ಬರೋದಾದ್ರೆ ಹರಿಯಾಣದಲ್ಲಿ ಆಡಳಿತವನ್ನ ಮಾಡ್ತಾ ಇದ್ದಿದ್ದು ಬಿಜೆಪಿ, ಇಲ್ಲಿ ಕಾಂಗ್ರೆಸ್ ಈಗ ಮುನ್ನಡೆಯನ್ನ ಕಾಯ್ದುಕೊಂಡು ಬರ್ತಾ ಇರುವಂತದ್ದು. ಹರಿಯಾಣದಲ್ಲಿ 51ಕ್ಕೂ ಹೆಚ್ಚು ಕ್ಷೇತ್ರಗಳಲ್ಲಿ ಕಾಂಗ್ರೆಸ್ ಪಕ್ಷ ಮೇಲುಗೈಯನ್ನ ಸಾಧಿಸ್ತಾ ಇದೆ, ಮುನ್ನಡೆಯನ್ನ ಸಾಧಿಸ್ತಾ ಇದೆ ಎನ್ನುವಂತ ಮಾಹಿತಿ. ಹಾಗೆಯೇ ಹರಿಯಾಣದಲ್ಲಿ ಹಾಲಿ ಹಾಗೆಯೇ ಮಾಜಿ ಸಿಎಂ ಇಬ್ಬರಿಗೂ ಕೂಡ ಮುನ್ನಡೆ ಸಿಗ್ತಾ ಇದೆ. ಇನ್ನೊಂದು ಕಡೆಯಲ್ಲಿ ಕುಸ್ತಿಪಟು ಜುಲಾನಾ ಕ್ಷೇತ್ರದಲ್ಲಿ ಸ್ಪರ್ಧೆಯನ್ನ ಮಾಡಿದಂತ ವಿನೀಶಾ ಪೊಗಾಟ್ ಕೂಡ ಮುನ್ನಡೆಯನ್ನ ಕಂಡುಕೊಂಡಿದ್ದಾರೆ, ಗೆಲುವಿನ ಹತ್ತಿರದಲ್ಲಿದ್ದಾರೆ ಎನ್ನುವಂತ ಮಾಹಿತಿ. ಹಾಗೆಯೇ ಸಾಕಷ್ಟು ನಿರೀಕ್ಷೆ ಇದೆ. ಯಾಕಂತ ಹೇಳಿದ್ರೆ ಕಣಿವೆ ರಾಜ್ಯದಲ್ಲಿ ಇದು ಎಲೆಕ್ಷನ್ ಆಗ್ತಾ ಇರುವಂಥದ್ದು 10 ವರ್ಷಗಳ ಬಳಿಕ. ಇನ್ನೊಂದು ಕಡೆಯಲ್ಲಿ ಹರಿಯಾಣದವರು ಕಳೆದ 2 ಟರ್ಮ್ನಲ್ಲೂ ಕೂಡ ಬಿಜೆಪಿ ಆಡಳಿತವನ್ನ ನೋಡಿದ್ದಾರೆ. ಸರ್ವೇ ಸಾಮಾನ್ಯವಾಗಿ ರಾಜಕೀಯ ವಲಯದಲ್ಲಿ ಆಗ್ತಾ ಇರುವಂತಹ ಚರ್ಚೆ ಅಂತ ಹೇಳಿದ್ರೆ ಇದು ಆಡಳಿತ ವಿರೋಧಿ ಅಲಯ ಅಂತ ಹೇಳಿ. ಒಟ್ಟಿನಲ್ಲಿ ಮುನ್ನಡೆಯನ್ನ ಈಗ ಕಾಂಗ್ರೆಸ್ನವರು ಕಾಯ್ದುಕೊಂಡಿದ್ದಾರೆ. ಮುಂದಿನ ಹಂತದಲ್ಲಿ ಫಲಿತಾಂಶ ಇನ್ನೇನು ಕೆಲವೇ ಹೊತ್ತಿನಲ್ಲಿ ಬರುವಂತಹ ಎಲ್ಲ ನಿರೀಕ್ಷೆಗಳು ಕೂಡ ಕಂಡು ಬರ್ತಾ ಇದೆ. ಕಾದ್ ನೋಡಬೇಕು ಯಾರಿಗೆ ವಿಜಯದ ಹಾರ ಸಿಗುತ್ತೆ ಅಂತ ಹೇಳಿ. ಜಮ್ಮು ಕಾಶ್ಮೀರ ಹಾಗೇನೆ ಹರಿಯಾಣ ವಿಧಾನಸಭೆ ಚುನಾವಣೆಯ ಫಲಿತಾಂಶದ ಕುರಿತು ಪಿನ್ ಟು ಪಿನ್ ಮಾಹಿತಿಯನ್ನ ನಾವು ನಿಮ್ಮ Zee Kannada News ನಲ್ಲಿ ಕೊಡ್ತಾ ಹೋಗ್ತೀವಿ. ನಮ್ಮ ಸ್ಟುಡಿಯೋದಲ್ಲಿ ಅತಿಥಿಗಳು ಕೂಡ ಜಾಯ್ನ್ ಆಗಿದ್ದಾರೆ, ಅವ್ರನ್ನ ಕಾರ್ಯಕ್ರಮಕ್ಕೆ welcome ಮಾಡ್ಕೊಳ್ತಾ ಹೋಗೋಣ. ಬಿಜೆಪಿ ವಕ್ತಾರರಾಗಿರುವಂತಹ ಗೋವಿಂದರಾಜು ಅವರಿದ್ದಾರೆ. ಸರ್ ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ. ರಾಜಕೀಯ ವಿಶ್ಲೇಷಕರಾಗಿರುವಂತಹ ಶಶಿಕಾಂತ್ ಯಡಹಳ್ಳಿ ಅವರು ನಮ್ಮ ಈ ಕಾರ್ಯಕ್ರಮದಲ್ಲಿದ್ದಾರೆ. ಸರ್ ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ. ಕಾಂಗ್ರೆಸ್ ವಕ್ತಾರರಾಗಿರುವಂತಹ KH
ಸೊ ಈ ರೀತಿ ಹಲವಾರು ವಿಚಾರಗಳಲ್ಲಿ ಏನಾಯಿತು, ನಮ್ಮ ಅಲ್ಲಿ ಹರಿಯಾಣದಲ್ಲಿ ಈಗ ಏನು BJP ಆಡಳಿತ ಇತ್ತಲ್ಲ, ಮೊದಲನೇ ಸರ್ತಿ 2019ರಲ್ಲಿ BJP ಸ್ವಂತ ಬಲದ ಮೇಲೆ ಬಂದಿತ್ತು. 90ರಲ್ಲಿ 49, 47 ಬಂದಿತ್ತು ಅದು. ಆದರೆ ಎರಡನೇ ಸರ್ತಿ ಬರಲಿಲ್ಲ, ಅದು ಬಹುಮತ ಸಿಕ್ಕಲಿಲ್ಲ ಅದಕ್ಕೆ.
ಎಸ್.
ಆವಾಗಲೇ ಅದರ ಪ್ರಭಾವ ಕಡಿಮೆ ಆಯಿತು, ಬರೀ 40 ಸೀಟ್ ಸಿಕ್ತು. ಸೊ ಆವಾಗ JJP ಜೊತೆಗೆ ಮೈತ್ರಿ ಮಾಡಿಕೊಂಡು ಅಲ್ಲಿ ಆಡಳಿತವನ್ನು ನಡೆಸೋಕ್ಕೆ ಶುರು ಆಯಿತು. ಸೊ ಇದು ಮೂರನೇ ಹಂತ ಇದು. ಈ ಸರ್ತಿ ಇನ್ನೂ ತುಂಬ ಕೆಳಗಡೆ. ಸೊ ಅದಕ್ಕೆ ಕಾರಣ ಇದ್ರೆ ಸ್ವಯಂಕೃತ ಅಪರಾಧಗಳು ಇದ್ದಾವೆ, ಸಿಕ್ಕ ಅವಕಾಶಗಳನ್ನ ಸರಿಯಾಗಿ ಬಳಸ್ಕೊಳ್ಳಿಲ್ಲ.
Yes,
ಅದರಿಂದಾಗಿ ಅವರು ಒಂದಿಷ್ಟು ಈ ಸರ್ತಿ ತುಂಬ ಕಳ್ಕೊಳ್ತಾರೆ ಈ ಸರ್ತಿ.
well sir, well Kumar ಅವರೇ, ಆರಂಭಿಕವಾಗಿ ಮುನ್ನಡೆಯನ್ನು ಹರಿಯಾಣದಲ್ಲಿ ಕಂಡುಕೊಂಡಿದ್ದೀರಾ, ಒಂದ್ ರೀತಿ ಖುಷಿ ಇದ್ದೇ ಇರುತ್ತೆ. ಯಾಕಂತ ಹೇಳಿದ್ರೆ 10 ವರ್ಷ 2 ಟರ್ಮ್ ನಿಮ್ಗೆ ಅಧಿಕಾರ ಸಿಕ್ಕಿರ್ಲಿಲ್ಲ ಹರಿಯಾಣದಲ್ಲಿ. ಈ ಬಾರಿ ಅಧಿಕಾರವನ್ನ ಹಿಡಿಯುವಂತ ನಿಟ್ಟಿನಲ್ಲಿ ಹೋಗ್ತಾ ಇದ್ದೀರಾ, ಯಾವ ರೀತಿಯಾದಂಥ ಅಭಿಪ್ರಾಯ ಈ ಸಂದರ್ಭದಲ್ಲಿ ವ್ಯಕ್ತಪಡಿಸ್ತೀರಾ?
ಹರಿಯಾಣದ ಮಹಾಜನತೆ ಹುಸಿ ಭರವಸೆಗಳು ಮತ್ತು ಸುಳ್ಳು ಆಶ್ವಾಸನೆಗಳಿಗೆ ಬಲಿಯಾಗದೆ, ಈಗಾಗಲೇ ಶಶಿಕಾಂತ್ ಯಡಳ್ಳಿಯವರು ರಾಜಕೀಯ ವಿಶ್ಲೇಷಕರು ಹೇಳಿದಂತೆ ಹಲವಾರು ಕಾರಣಗಳನ್ನು ನಾನು ಬೊಟ್ಟು ಮಾಡಿ ತೋರಿಸ್ಬೋದಾಗಿದೆ.
ಓಕೆ,
ಅದರಲ್ಲಿ ಇವ್ರ ಚಾಯ್ ಪೇ ಚರ್ಚೆ, ಮಂಕಿ ಬಾತು, ಮತ್ತು ಇವರು ದಿನ ಡ್ರೆಸ್ ಕೋಡ್ಗಳು ಚೇಂಜ್ ಮಾಡಿಕೊಂಡು ಪ್ರವಾಸ ಮಾಡೋದು.
ಕೇಂದ್ರದ ಯೋಜನೆಗಳು ಸರ್ ಅದು.
ಒಂದು ನಿಮಿಷ, ಅದು ಕೇಂದ್ರದ ಯೋಜನೆಗಳೇ ರಾಜ್ಯಕ್ಕೆ ಹೆಂಗೆ ಮಾರ್ಕ್ ಆಗುತ್ತೆ ಅನ್ನೋದು ಇದೊಂದು ವಿಷಯ. ಮತ್ತೊಂದು ಇದು ಹರಿಯಾಣ ವಿಧಾನಸಭಾ ಚುನಾವಣೆಯಲ್ಲಿ ಮಾನ್ಯ ಪ್ರಧಾನಮಂತ್ರಿಗಳಿಗೆ ಸಿಂಹ ಸ್ವಪ್ನವಾಗಿರುವಂಥ, ಕನಸಿನಲ್ಲೂ ಭಯ ಪಡುವಂಥ, ಹಗಲಲ್ಲೂ ಭಯ ಪಡುವಂಥ ಈ ದೇಶದ ಪ್ರಧಾನಿ ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿಗಳ ಹೆಸರು ತೆಗೆದುಕೊಂಡೇ ಚುನಾವಣೆಯನ್ನು ನಡೆಸ್ತಾರೆ.
ಹ್ಮ್ ಹ್ಮ್
ಅದರ ಪ್ರತಿಫಲ ಇದು.
ಓಕೆ. ಹ್ಮ್ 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 ಹ್ಮ್
ನಿಮ್ಗೆ ಅಷ್ಟೊಂದು ಭಯ ಇದ್ದರೆ ನೀವು ಅವ್ರ ಹೆಸರು ಯಾಕೆ ತಗೋತೀರಿ? ಭಯ ಇಲ್ಲ ಅಂದರೆ, ಭಯ ಇರೋದಕ್ಕೆ ಕಾರಣ ಕರ್ನಾಟಕ ರಾಜ್ಯವನ್ನು ನೀವಲ್ಲಿ ಯಾವಾಗಲೂ ಇಲ್ಲಿ ಮುಖ್ಯಮಂತ್ರಿ ಹೆಸರನ್ನ ಜಪ ಮಾಡ್ತಾ ಚುನಾವಣೆ ನಡೆಸಿದ್ರಿ.
ಹ್ಮ್ ಹ್ಮ್
ನೀವು ನಿಜವಾಗಲೂ ಅಲ್ಲಿ ಅಭಿವೃದ್ಧಿ ಕೆಲಸಗಳು, ಈಗ ಮೂರು ವಿಷಯಗಳು ಶಶಿಕಾಂತ್ ಅವರು ಹೇಳಿದ್ದಾರೆ, ಕಿಸಾನು, ಜವಾನು, ಪೈಲ್ವಾನು. ಮೂರೂ ಜನರಿಗೂ ಹೆಂಗೆ ಟೋಪಿ ಹಾಕಿದ್ರು ಅಂತ ಇಡೀ ದೇಶದ ಜನ, 1000ಕ್ಕೂ ಹೆಚ್ಚು ಜನರು ಅಲ್ಲಿ ನಿಧನ ಹೊಂದರು.
ಓಕೆ.
ಒಂದೂವರೆ ವರ್ಷ ರಸ್ತೆಯಲ್ಲಿ ಕೂತ್ಕೊಂಡಿದ್ದಾಗ ಒಬ್ಬರೇ ಒಬ್ಬರು ಮನೆಗೆ ಹೋಗಿ ಅವರು ಸ್ವಾಂತಾನ ಹೇಳಲಿಲ್ಲ ಪ್ರಧಾನಮಂತ್ರಿಗಳು ಅಥವಾ BJPಯವರು.
ಹ್ಮ್ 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 ಹ್ಮ್
ರೈತರು ತಮ್ಮ MSP ಬೆಲೆ ನಿಗದಿ ಮಾಡಿ ಅಂತ ಕೇಳಿದ್ರೆ ಮಳೆಗಳು ಹೊಡೆದ್ರು, ಗೋಡೆಗಳನ್ನು ಕಟ್ಟಿದ್ರು, ಪೊಲೀಸವ್ರನ್ನ ಬಿಟ್ಟು ದೌರ್ಜನ್ಯ ನಡೆಸಿದ್ರು.
ಹ್ಮ್ ಹ್ಮ್ ಸರ್, ಇಲ್ಲಿ ವಿಚಾರ ಎಸ್ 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 ಹ್ಮ್ ಹ್ಮ್
ಇದು ಹರಿಯಾಣ ಚುನಾವಣೆಯಲ್ಲಿ ಕೆಲಸಕ್ಕೆ ಯಾವುದು ಉಪಯೋಗಕ್ಕೆ ಬರುತ್ತೆ, ಯಾವ್ದು ಬರೋದಿಲ್ಲ ಅಂತ ಜನ ಯೋಚನೆ ಮಾಡಿದ್ರಲ್ವ.
ಹ್ಮ್ ಹ್ಮ್ ಸರ್, ಈಗ
ಕಾಂಗ್ರೆಸ್ನವರು ಎರಡು ವ್ಯತ್ಯಾಸ ಹೇಳ್ತೇನೆ.
ಹ್ಮ್
ಕಾಂಗ್ರೆಸ್ ಅವರು ಸಾಮೂಹಿಕ ನಾಯಕತ್ವ, ಸಮುದಾಯದ ನಾಯಕತ್ವವನ್ನು ಯಾವಾಗಲೂ ಬಯಸುತ್ತೆ.
ಓಕೆ.
BJPಯವರು ಏಕಛತ್ರಾಧಿಪತ್ಯ, ಧರ್ಮದ ಆಧಾರದ ಮೇಲೆ ಚುನಾವಣೆ.
ಹ್ಮ್ ಹ್ಮ್
ಇಲ್ಲಿ ಆರ್ಥಿಕತೆ ಏನಾದ್ರು ನಷ್ಟ ಹೊಂದಲಿ, ಉದ್ಯೋಗ ಹಾಳಾಗೋಗಲಿ, ಅಭಿವೃದ್ಧಿ ಹಾಳಾಗೋಗಲಿ, ಅವ್ರಿಗಿರೋದು ಒಂದೇ ಆಲೋಚನೆ, ಜನರಿಗೆ ಸುಳ್ಳುಗಳನ್ನು ಹೇಳಿ ಹುಸಿ ಭರವಸೆಗಳನ್ನು ತುಂಬಿ ಅಧಿಕಾರಕ್ಕೆ ಬರಬೇಕು ಅನ್ನೋದು.
S S S S S ಒಂದು ಪ್ರಶ್ನೆ ಸರ್, ಒಂದು ಪ್ರಶ್ನೆ.
ಅದಕ್ಕೆ ಏಟು ಕೊಟ್ಟಿದ್ದಾರೆ ಹರಿಯಾಣ.
ಈಗ 10 ವರ್ಷದಲ್ಲಿ ಬಿಜೆಪಿಯವರು ಏನು ಅಭಿವೃದ್ಧಿ ಮಾಡಿಲ್ಲ ಎನ್ನುವಂಥ ಆರೋಪ, ಹಾಗೇನೆ ಅಧಿಕಾರ ಸಿಕ್ಕಿದ್ರೆ, ಒಂದ್ ವೇಳೆ ಈಗ ಮುನ್ನಡೆಯನ್ನ ಕಾಯ್ದುಕೊಂಡಿದ್ರೆ, ಅಧಿಕಾರ ಸಿಕ್ಕಿದ್ದೆ ಆದಲ್ಲಿ ಹರಿಯಾಣದಲ್ಲಿ ಯಾವ ರೀತಿಯಾದಂಥ ಕ್ರಾಂತಿಕಾರಿ ಬದಲಾವಣೆಯನ್ನ ಮಾಡ್ತೀರಿ ಅಂತ ಹೇಳಿ.
ನೋಡಿ, ಕಡಾಖಂಡಿತವಾಗಿ ಕಾಂಗ್ರೆಸ್ ಪಕ್ಷ ಜವಾಹರ್ಲಾಲ್ ನೆಹರು ಅವ್ರ ಕಾಲದಿಂದ ಏನು ಬ್ರಿಟಿಷರು ನಮಗೆ ಕವಡೆ ಕಾಸನ್ನು ನಮ್ಮ ಖಜಾನೆಯಲ್ಲಿ ಬಿಡದೆ, ಒಂದು ಅಕ್ಕಿ ಕಾಳು ನಮ್ಮ ಮನೆಗಳಲ್ಲಿ ಇಲ್ಲದೇ ಇರುವಂಥ ಪರಿಸ್ಥಿತಿ ಸಂದರ್ಭದಲ್ಲಿ ಪ್ರಧಾನಮಂತ್ರಿಯಾಗಿ ಮತ್ತು ಸ್ವಾತಂತ್ರ್ಯವನ್ನು ಪಡ್ಕೊಂಡು ವಿಜ್ಞಾನಿಗಳ ಜೊತೆಗೂಡಿ, ಅಜ್ಞಾನಿಗಳ ಜೊತೆ ಅಲ್ಲ, ವಿಜ್ಞಾನಿಗಳ ಜೊತೆ ಕೂಡಿ ಧರ್ಮದ ವೈಭವೀಕರಣ ಮಾಡದೆ, ಜಾತೀಯತೆಯನ್ನು ತರದೆ, ದೇವರು ಧರ್ಮ ಅಂತ ಹೇಳದೆ, ದೇವರುಗಳು ನಮಗೆ ವಿಜ್ಞಾನಿಗಳು ನಮ್ಮ ದೇಶದ ಹಸಿವನ್ನು ನೀಗಿಸ್ತಾರೆ, ಆರ್ಥಿಕತೆಯನ್ನು ಬಲಾಢ್ಯಗೊಳಿಸ್ತಾರೆ ಅಂತ ನಂಬಿ ಅಣೆಕಟ್ಟುಗಳನ್ನು ಕಟ್ಟೋದಾಗಲಿ ಮತ್ತು ಕೈಗಾರೀಕರಣದ ಆವಿಷ್ಕಾರ ಮಾಡೋದಾಗಲಿ, ರೈತರಿಗೆ ಸಂಬಂಧಪಟ್ಟಂತೆ ಏನೇನು ಸಾಮಗ್ರಿಗಳು ಬೇಕಾಗಿತ್ತೋ ಅದನ್ನು ವಿಜ್ಞಾನಿಗಳ ಜೊತೆಗೂಡಿ ರೈತ ದೇಶದ ಜನಕ್ಕೆ ಕೊಟ್ಟರು.
ಹ್ಮ್
ರೈತರು ಅದನ್ನು ಬಳಸ್ಕೊಂಡು ದೇಶವನ್ನು ಸುಭಿಕ್ಷೆ ಮಾಡುವತ್ತ ನಡೆದರು.
ಎಸ್ ಹ್ಮ್
ಮೂಲದಿಂದಲೂ ಕೂಡ ನಾವು ರೈತರ ಪರವಾಗಿರುವಂಥ ಪಕ್ಷ.
ಹ್ಮ್ ಹ್ಮ್
ರೈತರಿಗೆ ಯಾವತ್ತು ಅನ್ಯಾಯ ಆದರೂ ನಮ್ಮ ಪಕ್ಷಕ್ಕೆ ನೋವಾಗುತ್ತೆ.
ಎಸ್, ಈ ನಡುವೆ ಮತ್ತೊಂದು ಅಪ್ಡೇಟ್ ಸಿಗ್ತಾ ಇದೆ. ಹರಿಯಾಣದಲ್ಲಿ ಕಾಂಗ್ರೆಸ್ ಬಿಜೆಪಿ ನಡುವೆ ಪೈಪೋಟಿ ಜೋರಾಗಿ ನಡೀತಾ ಇದೆ. ಹರಿಯಾಣದಲ್ಲಿ ಮುನ್ನಡೆಯನ್ನ ಸಾಧಿಸಿದಂತ ಕಾಂಗ್ರೆಸ್ಗೆ ಶಾಕ್ ಎದುರಾಗಿದೆ. 46 ಕ್ಷೇತ್ರಗಳಲ್ಲಿ ಮುನ್ನಡೆಯನ್ನ ಕಾಯ್ದುಕೊಂಡಿದೆ ಬಿಜೆಪಿ. ಮ್ಯಾಜಿಕ್ ನಂಬರ್ ಅನ್ನ ದಾಟಿದಂತ ಕಾಂಗ್ರೆಸ್ಗೆ ಶಾಕ್. 38 ಸ್ಥಾನಕ್ಕೆ ಕುಸಿತ ಕಂಡಿದೆ ಎನ್ನುವಂತ ಮಾಹಿತಿ ಸದ್ಯಕ್ಕೆ ಸಿಗ್ತಾ ಇರುವಂತದ್ದು. ಗಮನಿಸ್ತಾ ಇದ್ರಿ, ಬಿಜೆಪಿ ವಕ್ತಾರರ ಬಳಿ ನೇರವಾಗಿ ಹೋಗ್ತೀನಿ. ಆಗ ತಾನೇ ಮುನ್ನಡೆಯನ್ನ ಕಾಂಗ್ರೆಸ್ನವರು ಕಾಯ್ದುಕೊಂಡಿದ್ರು, ಈಗ ಕುಸಿತಗೊಂಡಿದೆ ಆ ಮುನ್ನಡೆ. ಮ್ಯಾಜಿಕ್ ನಂಬರ್ ಹತ್ರ ಹೋಗ್ತಾ ಇದ್ದೀರಾ, ಏನ್ ಹೇಳ್ತೀರಾ ಈ ಸಂದರ್ಭದಲ್ಲಿ?
ಸರ್, ಈಗ ನಮ್ಗೆ ಬಂದಿರತಕ್ಕಂಥದ್ದು ಇನ್ನು ಆಲ್ಮೋಸ್ಟ್ 70% ಇಲ್ಲಿವರೆಗೂ ಕೌಂಟಿಂಗ್ ಆಗಿದೆ ಅಂತ ನಮಗಿರ್ತಕ್ಕಂಥದ್ದು ಮಾಹಿತಿ.
ಹೌದು ಹೌದು. ಹ್ಮ್
ಸೊ ಇನ್ನೂ ಸುಮಾರು 2 ತಾಸು ಕೌಂಟಿಂಗ್ ಸಮಯ ತಗೊಳ್ಳುತ್ತೆ ಅಂತ ನಮ್ಗೆ ಬರ್ತಾ ಇರ್ತಕ್ಕಂಥ ಸುದ್ದಿ.
ಹ್ಮ್ ಹ್ಮ್
ಬಹುಶಃ ಇದೊಂದು ಮಾಹಿತಿ ಏನು ಬರ್ತಾ ಇದೆ, ಒಂದು 5-10% ಹೆಚ್ಚು ಕಮ್ಮಿ ಆಗೋಂಥ ಸಾಧ್ಯತೆ ಇರುತ್ತೆ.
ಹ್ಮ್
ಬಟ್ ಒಂದು ವಿಚಾರ ನೋಡಿದ್ರೆ ಕಾಂಗ್ರೆಸ್ ಇಲ್ಲಿ ಮುನ್ನಡೆ ಜಾಸ್ತಿ ಇದೆ ಅಂತ ಒಂದಿದೆ. ಈಗ ಒಂದು 4 ಸೀಟು ಹೆಚ್ಚು ಕಮ್ಮಿ ಆಗ್ತಾ ಇದೆ ಅನ್ನೋದು ಸುದ್ದಿ ಬರ್ತಾ ಇದೆ.
ಹೌದು.
ಅದು ನೋಡೋಣ ಹೇಗೆ ಏನನ್ನ ಕೊನೆ ಹಂತದಲ್ಲಿ ನಮಗೆ ಟೋಟಲ್ ನಂಬರ್ ಎಷ್ಟು ಬರುತ್ತೆ ಅಂತ ಒಂದು ಫೈನಲ್ ಆಗಿ ಆಗುತ್ತೆ.
ಹ್ಮ್
ಸೊ ಇಷ್ಟೆಲ್ಲ ಇದ್ದರೂ ಆ ಕಾಂಗ್ರೆಸ್ನವರು ಸರ್ ಈಗ ಹೇಳ್ತಾ ಇದ್ರು, ಮೋದಿಯವರು ಭಾಷಣ ಮಾಡಬೇಕಾದ್ರೆ ಸಿದ್ದರಾಮಯ್ಯನವ್ರ ಹೆಸರು ತೊಗೊಂಡ್ರು. ಸಿದ್ದರಾಮಯ್ಯನವ್ರ ಹೆಸರು ತೊಗೊಂಡಿದ್ದು ಏನಕ್ಕೆ ಸರ್?
ಹ್ಮ್ ಹೌದು.
ನಡೆದಂಥ ಹಗರಣಗಳ ಬಗ್ಗೆ. ಇವತ್ತು ಆದಂಥ ಇವತ್ತು ಮೂಡ ಹಗರಣ ಇರ್ಬೋದು, ಮತ್ತು ವಾಲ್ಮೀಕಿ ಅಭಿವೃದ್ಧಿ ನಿಗಮದಿರ್ಬೋದು, ಮಾಡಿದ್ದ ಹಗರಣವನ್ನು ಈ ರೀತಿಯಾಗಿ ಕಾಂಗ್ರೆಸ್ ಬಂದ ಒಂದು 15 ತಿಂಗಳಲ್ಲಿ ಇವತ್ತು ಈ ರೀತಿಯ ಒಂದು ಭ್ರಷ್ಟಾಚಾರವನ್ನು ಮಾಡ್ತಾ ಇದೆ ಅಂತ ಹೇಳ್ಬಿಟ್ಟು ಆ ರಾಜ್ಯದ ಜನತೆಗೆ ತಿಳಿಸಿದ್ರು. ಅಲ್ಲೂ ಕೂಡ ಗೊತ್ತಾಗಿದೆ. ಏಕೆಂದರೆ ಯಾವುದೇ ಒಂದು ಹಗರಣಗಳನ್ನ ಎತ್ತಿ ತೋರಿಸಿದಾಗ ಸಹಜವಾಗಿ ಕಾಂಗ್ರೆಸ್ ಅವ್ರಿಗೆ ಕೋಪ ಬರುತ್ತೆ. ಯಾಕೆಂದರೆ ಈ 50-55 ವರ್ಷಗಳಿಂದ ಭ್ರಷ್ಟಾಚಾರ ಮಾಡಿಕೊಂಡೇ ಇವತ್ತು ಕಾಂಗ್ರೆಸ್ ಪಕ್ಷ ಇಲ್ಲಿವರೆಗೂ ಇರ್ತಕ್ಕಂಥದ್ದು. ಯಾವತ್ತೂ ಕೂಡ ಅಭಿವೃದ್ಧಿ ಬಗ್ಗೆ ಯೋಚನೆ ಮಾಡಲಿಲ್ಲ, ಈ ಸಮಾಜದಲ್ಲಿ ಬಡವ್ರ ಬಗ್ಗೆ ಯೋಚನೆ ಮಾಡುವಂಥ ಕೆಲಸ ಮಾಡಲಿಲ್ಲ. ಅವ್ರು ಅವತ್ತಿಂದ ಮಾಡಿದ್ರೆ ಭವಿಷ್ಯ ಈ ರೀತಿಯ ಪರಿಸ್ಥಿತಿ ಇರ್ತಾ ಇರಲಿಲ್ಲ. ಇವತ್ತು ಕಾಂಗ್ರೆಸ್ನವರು ಕೇವಲ ಅವ್ರ ಕುಟುಂಬದವ್ರು ಚೆನ್ನಾಗಿರ್ಬೇಕು, ಕಾಂಗ್ರೆಸ್ ಲೀಡರ್ಗಳು ಮಾತ್ರ ಚೆನ್ನಾಗಿರ್ಬೇಕು ಅಂತ ಯೋಚನೆ ಮಾಡ್ಕೊಂಡ್ ಬಂದಿದ್ದು. ಈ ರೀತಿಯ ವಾತಾವರಣದಲ್ಲಿ ಕಾಂಗ್ರೆಸ್ ಇರ್ತಕ್ಕಂಥದ್ದು. ಜನ ಅದಕ್ಕೆ ಬದಲಾವಣೆ ಬಯಸಿ ಇಡೀ ದೇಶದಲ್ಲಿ ಯಾವ ರೀತಿಯ ಕ್ರಾಂತಿಕಾರಿಯಾಗಿ ಇವತ್ತು ಕಾಂಗ್ರೆಸ್ನ ವಿರೋಧ ಮಾಡಿರೋದು ನಿಮ್ಗೆ ಎಕ್ಸಾಂಪಲ್ ಬಂದು ಕೊಟ್ಟಿದ್ದಾರೆ ಆಲ್ರೆಡಿ.
ಹೌದು.
ಇವತ್ತು ಬಂದಿರತಕ್ಕಂಥ ನೋಡಿ ಸರ್, ಇವತ್ತು ಜಮ್ಮು ಕಾಶ್ಮೀರ ಚುನಾವಣೆ ಅಲ್ವಾ, ಅವ್ರೇನು ಸ್ವಂತ ಬಲದ ಮೇಲೆ ನಿಂತ್ಕೊಂತ ಇಲ್ಲ, ನ್ಯಾಷನಲ್ ಕಾನ್ಫರೆನ್ಸ್ ಜೊತೆ ಅಲಯನ್ಸ್ ಆಗಿರೋದ್ರಿಂದ ಈಗ ಒಟ್ಟು ಕಾಂಗ್ರೆಸ್ಸಿಗೆ ಬಂದಿರತಕ್ಕಂಥ ಸೀಟ್ಗಳನ್ನ ಹೇಳಿ ಹಾಗಾದ್ರೆ ಎಷ್ಟು ಬಂದಿದೆ ಅಂತ.
ಹೌದು. ಹ್ಮ್ ಹ್ಮ್
ಇವತ್ತು ವೋಟಿಂಗ್ ಪರ್ಸೆಂಟೇಜ್ ನೋಡಿದ್ರೆ ನಮ್ ಕೂಡ ಕಳೆದ ಬಾರಿಗಿಂತ ಈ ಬಾರಿ ಜಾಸ್ತಿ ಬಂದಿದೆ.
ಹ್ಮ್ ಹ್ಮ್
ಯಾಕೆಂದ್ರೆ ಅಲ್ಲಿನ ಶಾಲೆಗೆ ಹೋಗೋ ಮಕ್ಳಿಗೂ ಎಲ್ಲ ಒಂದ್ ಕಡೆ ತೊಂದರೆ ಅಂತ ಅನುಭವಿಸ್ತಾ ಇದ್ರು. ಇವತ್ತು ಯಾವುದೇ ಭಯ ಇಲ್ದಲೆ, ಭೀತಿ ಇಲ್ದಲೆ ಅವ್ರಿಗೆ ಶಾಲೆಗೆ ಹೋಗುವಂಥ ಅವಕಾಶ, ಮುಕ್ತ ಅವಕಾಶ ಇದೆ. ನಮ್ಮ ಬೆಂಗಳೂರಿನಲ್ಲಿ ಯಾವ ರೀತಿ ವಾತಾವರಣ ಇದೆ, ಅದೇ ರೀತಿ ಇವತ್ತು ಜಮ್ಮು ಕಾಶ್ಮೀರದಲ್ಲಿ ವಾತಾವರಣ ಇದೆ. ನಾವೆಂತ ಲಾಲ್ ಚೌಕ್ ಹೋಗ್ಬೇಕಾದ್ರೆ ಮಿಲಿಟರಿ ಪಡೆ ಹಿಡ್ಕೊಂಡು ಆ ಜಾಗಕ್ಕೆ ಹೋಗ್ಬೇಕಾಯ್ತು. ಅಂತ ಪರಿಸ್ಥಿತಿ ಇವತ್ತು ಜಮ್ಮು ಕಾಶ್ಮೀರದಲ್ಲಿಲ್ಲ.
ಹೌದು.
ಇದೇ ಕಾಂಗ್ರೆಸ್ಸಿನ ನಾಯಕರುಗಳು ಸಾಕಷ್ಟು ಜನ ಹೇಳಿದ್ರು, ಇವತ್ತು ನಾವು ಆರಾಮಾಗಿ ಜಮ್ಮು ಕಾಶ್ಮೀರ ಲಾಲ್ ಚೌಕ್ ಹೋಗ್ಬಿಟ್ಟು ನೋಡ್ಕೊಂಡ್ ಬರ್ಬೋದು.
ನಿಜ.
ಅವತ್ತು ಹೋಗ್ಬೇಕು ಅಂದ್ರೆ ಎಂಥ ಪರಿಸ್ಥಿತಿ ಇದೇ ರಾಹುಲ್ ಗಾಂಧಿ ಹೋಗಿದ್ರಲ್ಲ, ಈ ಎಷ್ಟು ಸೆಕ್ಯೂರಿಟಿ ಮಾಡ್ಕೊಂಡು ಹೋಗಿದ್ರು.
ಹ್ಮ್ ಹ್ಮ್ ಹೌದು.
ಇವತ್ತಂತ ಪರಿಸ್ಥಿತಿ ಇಲ್ಲ. ಏಕ್ ಕಮ್ಮಿ ಆಯಿತು? ಕಾಂಗ್ರೆಸ್ನವ್ರಿಗೆ ಒಂದ್ ದೇಶದಲ್ಲಿ ಎರಡೆರಡು ಕಾನೂನನ್ನ ತಂದಿದ್ದು ಅವರೇನೆ ಅವತ್ತು. ಯಾಕೆಂದ್ರೆ ಜಮ್ಮು ಕಾಶ್ಮೀರಕ್ಕೆ ಒಂದು ಸ್ಪೆಷಲ್ ಅಂತ ಒಂದು ಕಾನೂನು ತಂದ್ಬಿಟ್ಟು ಇಲ್ಲಿವರೆಗೂ ಯಾವುದೇ ಒಂದು ಬೇರೆ ರಾಜ್ಯದ ವ್ಯಕ್ತಿಗಳು ನೇರವಾಗಿ ಹೋಗೋಕೆ ಆಗ್ತಿಲ್ಲ ಅಂತ ಪರಿಸ್ಥಿತಿ ನಿರ್ಮಾಣ ಮಾಡಿದ್ದು. ಅದಕ್ಕೆ ಕಾರಣ ಯಾರು? ಕಾರಣಕರ್ತರು ಯಾರು? ಅದು ಕಾಂಗ್ರೆಸ್ನವರು.
ನಿಜ ನಿಜ.
ಅಂಥ ವ್ಯವಸ್ಥೆಯನ್ನು ಬದಲಾಯಿಸಿದ್ಯಾರು? ಇವತ್ತು ಮೋದಿಯವರ ನೇತೃತ್ವದ ಸರ್ಕಾರ.
ಹೌದು
ಎಷ್ಟು ಅಭಿವೃದ್ಧಿ ಕೆಲಸಗಳಾಗ್ತಾ ಇದೆ, ಟೂರಿಸಂ ಡೆವಲಪ್ಮೆಂಟ್ ಆಗ್ತಾ ಇದೆ, ಇಷ್ಟು ಕಂಪ್ಲೀಟ್ ಒಂದು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಯಾವ ರೀತಿಯಾಗಿ ಡೆವಲಪ್ಮೆಂಟ್ ಆಗಬೇಕು ಎಲ್ಲ ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡಿದೆ.
ಹೌದು.
ಇದನ್ನ ನೋಡಿ ಇವತ್ತು ಕಾಂಗ್ರೆಸ್ನವ್ರು ತಣಕಣಕ್ಕಾಗ್ತಿಲ್ಲ. ಇವತ್ತು ಚುನಾವಣೆ ಫಲಿತಾಂಶ ಏನೇ ಬಂದಿರ್ಬೋದು, ಆದ್ರೆ ಬದಲಾವಣೆ ಪರ್ವ ಆ ರಾಜ್ಯದಲ್ಲೂ ಆಗಿದೆ ಅನ್ನೋದನ್ನು ನೋಡ್ಬೇಕಲ್ವಾ ಹಾಗಾದ್ರೆ?
ಹೌದು ಹೌದು.
ಸೊ ನೀವು ದೊಡ್ಡ ದೊಡ್ಡ ಟನಲ್ಗಳು ಎಲ್ಲ ರಸ್ತೆಗಳಿಗೆ ಹೋಗೋಕ್ಕೆ ಆ ಒಂದು ದೊಡ್ಡ ಟನಲ್ಗಳನ್ನ ಸುಮಾರು ಕಿಲೋಮೀಟರ್ ಇರ್ತಕ್ಕಂಥ ಟನಲ್ಗಳು ಅಭಿವೃದ್ಧಿಯಾಗಿದೆ. ಅದೇ ರೀತಿ ಇವತ್ತು ಟೂರಿಸಮಲ್ಲಿ ಸಾಕಷ್ಟು ಡೆವಲಪ್ಮೆಂಟ್ ಆಗ್ತಾ ಇದೆ, ಅಲ್ಲಿನ ಉದ್ಯೋಗ ಜಾಸ್ತಿ ಆಗಿದೆ ಅಂತ ಅಲ್ಲಿನ ಜನರೇ ಮಾತಾಡ್ತಾರೆ. ಸೊ ಒಂದೇನಂದ್ರೆ ಸರ್, ಇಲ್ಲಿ ಜಮ್ಮು ಕಾಶ್ಮೀರದಲ್ಲಿ ಎಲ್ಲ ಒಂದ್ ಕಡೆ ವಿರೋಧಿ ಶಕ್ತಿಗಳು ಕೂಡ ಕೆಲಸ ಮಾಡಿದ್ರು. ಈ ಸರಿ ಬಿಜೆಪಿನ ಸೋಲಿಸಲೇಬೇಕು ಅನ್ನೋ ದೃಷ್ಟಿ ಇಟ್ಕೊಂಡು ದೇಶದ ಹೊರಭಾಗದಿಂದಲೂ ಕೂಡ ಎಲ್ಲ ಒಂದ್ ಕಡೆ ಈ ಸರಿ ಬಿಜೆಪಿನ ಜಮ್ಮು ಕಾಶ್ಮೀರದ ಹರಿಯಾಣದಲ್ಲಿ ಸೋಲಿಸಲೇಬೇಕು, ಅದು ಯಾವ ಉದ್ದೇಶ ಇಟ್ಕೊಂಡು ಅಂತಲೂ ಗೊತ್ತಾಗ್ತಾ ಇಲ್ಲ ನಮಗೆ.
ಹೌದು.
ಇವತ್ತು ಇರ್ತಕ್ಕಂಥದ್ದು ಕೆಲವೊಂದು ದೇಶ ವಿರೋಧಿ ಚಟುವಟಿಕೆ ಮಾಡೋರು ಕೂಡ ಇವತ್ತು ಕಾಂಗ್ರೆಸ್ ಮತ್ತೆ ವಿರೋಧ ಪಕ್ಷಗಳಿಗೆ ಸಪೋರ್ಟ್ ಮಾಡಿ ಇವತ್ತು ಅಲ್ಲಿ ಗೆಲ್ಲಿಸುವಂಥ ಕೆಲಸ ಮಾಡ್ತಾ ಇದ್ದಾರೆ. ಸೊ ಈ ರೀತಿಯ ವಾತಾವರಣವನ್ನು ಇವತ್ತು ನಾವು ನೋಡೋಂಥ ಪರಿಸ್ಥಿತಿ ಅಲ್ಲಿ ನಿರ್ಮಾಣ ಆಗಿದೆ.
ಹ್ಮ್ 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 ಹೌದು.
ಸೊ ಒಟ್ಟು ಯಾವತ್ತೂ ಕೂಡ ಕೇಂದ್ರ ಸರ್ಕಾರ ಅಭಿವೃದ್ಧಿ ವಿಚಾರದಲ್ಲಿ ಕಾಂಪ್ರಮೈಸ್ ಮಾಡಿದ್ದೇ ಇಲ್ಲ, ಮುಂದೂ ಕೂಡ ಮಾಡಲ್ಲ.
ನಿಜ.
ಆದರೆ ಇವತ್ತು ಫಲಿತಾಂಶ ಹರಿಯಾಣದೇನಿದೆ, ನನಗನ್ಸುತ್ತೆ it is not a final verdict. So ಇದು ಬದಲಾವಣೆ ಕಾಣುತ್ತೆ.
ಹೌದು ಹೌದು.
ಯಾಕೆಂದ್ರೆ ಮ್ಯಾಜಿಕ್ ನಂಬರ್ ಹೇಗೆ 46 47 ಬೇಕು ಅನ್ನೋದೇನಿದೆ, ಇದು ಬದಲಾವಣೆ ಆಗುತ್ತೆ ಅನ್ನೋದು ನಮಗೂ ಕೂಡ ಒಂದು ಮಾಹಿತಿ ಬರ್ತಾ ಇದೆ.
ಎಸ್.
ಇನ್ನು ಯಾಕೆಂದ್ರೆ 30% ಹೆಂಗ್ ಬೇಕಾದ್ರೂ ಚೇಂಜ್ ಆಗ್ಬೋದು, 30% ವೋಟಿಂಗ್ ಬ್ಯಾಲೆನ್ಸ್ ಇರೋದ್ರಿಂದ ಭವಿಷ್ಯ ಚೇಂಜ್ ಆಗೋಂಥ ಲಕ್ಷಣಗಳು ನಮ್ಗೆ ಕಾಣ್ತಾ ಇದೆ.
ಹೌದು ಹೌದು,
ನೋಡೋಣ, ಇನ್ನೊಂದು ಅವರ್ 1 ಗಂಟೆ ನಂತರ ಭವಿಷ್ಯ ಎಲ್ಲ ರಿಪೋರ್ಟ್ ಈಚೆ ಬರುತ್ತೆ.
ಖಂಡಿತ.
ಆಮೇಲೆ ಕೂಡ ಇನ್ನೂ ನಾವು ಹೆಚ್ಚಿನ ಚರ್ಚೆ ಮಾಡ್ಬೋದು. ಕಾಂಗ್ರೆಸ್ನವರು ಇವತ್ತು ವಕ್ತಾರರು ಹೇಳ್ತಾ ಇದ್ರು, ಎಲ್ಲೋ ಒಂದು ಕಡೆ ಜವಾನ್ ಕಿಸಾನ್ ಈ ಥರದ್ದೆಲ್ಲ. ಸರ್, 40-50 ವರ್ಷದಲ್ಲಿ ಆಡಳಿತ ಮಾಡಿದ್ರಲ್ಲ, ಏನು ಮಾಡ್ಕೊಟ್ಟಿದ್ದೀರಾ ನೀವು? ಇವತ್ತು ರೈತರಿಗೆ ಕಿಸಾನ್ ಸನ್ಮಾನ ಅಂತ ಯೋಜನೆ ಇಟ್ಕೊಂಡು ಇವತ್ತು ಈ ಕಳೆದ 4 ದಿನ ಆಗಿದೆ, ಕಳೆದ 19ನೇ ತಾರೀಕು ಸುಮಾರು 21,000 ಕೋಟಿ ಟ್ರಾನ್ಸ್ಫರ್ ಆಯಿತು.
ಹ್ಮ್
ರೈತರಿಗೋಸ್ಕರ ಅನುಕೂಲ ಆಗಲಿ, ಎಲ್ಲೋ ಒಂದು ಕಡೆ ಅವ್ರು ಕೊಡೋಂಥ ಹಣ ಎಲ್ಲೋ ಒಂದು ಕಡೆ ಬೆಳೆ ಬೆಳೆಯೋದಕ್ಕೆ ಇನ್ನೊಂದಕ್ಕೆ ಒಂದು ಸಪೋರ್ಟಿಂಗ್ ಆಗಿ ಇರಲಿ ಅಂತ ಹೇಳ್ಬಿಟ್ಟು ಅದನ್ನು ಮಾಡಿದ್ದಾರೆ. ರಸಗೊಬ್ಬರಗಳ ವಿಚಾರದಲ್ಲಿ ಸರ್, ಮೊದಲು ರಸಗೊಬ್ಬರ ಬೇಕು ಅಂದರೆ ಎಲ್ಲೋ ಒಂದು ಕಡೆ ಅದಕ್ಕಾಗಿ ಗಲಾಟೆಗಳು ನಡೆಯುವಂಥ ಪರಿಸ್ಥಿತಿ ಇತ್ತು. ಆದರೆ ಇವತ್ತು ಆ ಪರಿಸ್ಥಿತಿ ಇಲ್ಲ. ಇವತ್ತು ಕಾಳಸಂತೆಯಲ್ಲಿ ಮಾರಾಟ ಆಗ್ತಿದ್ದಂಥ ಗೊಬ್ಬರವೆಲ್ಲ ನೇರವಾಗಿ ರೈತರಿಗೆ ಸಿಗಲಿ ಅಂತ ಹೇಳ್ಬಿಟ್ಟು ಡಿಸ್ಕೌಂಟ್ ರೇಟಲ್ಲಿ ಇವತ್ತು ಒಂದು ಯೂರಿಯಾ ಅನ್ನೋದು ಸುಮಾರು 4,000 ರೂಪಾಯಿ ಇದ್ರು ಒಂದು ಇದು ಚೀಲ ಇವತ್ತು 500 ರೂಪಾಯಿ 600 ರೂಪಾಯಿ ಕೊಡುವಂಥ ವ್ಯವಸ್ಥೆ ಮಾಡಿದೆ.
yes
ಅಷ್ಟು ಫರ್ಟಿಲೈಸರ್ಗೆ ಒಂದು ಡಿಸ್ಕೌಂಟ್ ರೇಟಲ್ಲಿ ಕೊಡಬೇಕು ಅಂತ ಹೇಳ್ಬಿಟ್ಟು ರೈತರಿಗೆ ಸಪೋರ್ಟ್ ಆಗಿ ನಿಂತಿರ್ತಕ್ಕಂಥದ್ದು. MSP ಬಗ್ಗೆ ಹೇಳೋದು, ಎಷ್ಟು MSPಗಳಿಗೆ ಬೆಂಬಲ ಬೆಲೆಯನ್ನು ಕೊಟ್ಟು ಇವತ್ತು ಒಂದು ಉತ್ತಮ ರೇಟ್ನ ಕೊಡುವಂಥ ಕೆಲಸನೂ ಮಾಡಿದ್ದೆ ಇವತ್ತು ಕೇಂದ್ರ ಸರ್ಕಾರನೇ.
yes sir, yes.
ಆದರೆ ಇವತ್ತು ಕಾಂಗ್ರೆಸ್ನವರು ಏನು ಅಂದರೆ ಅವ್ರಿಗೆಲ್ಲೂ ನಿಲ್ಲಕ್ಕೆ ಜಾಗ ಆಗ್ತಾ ಇರಲಿಲ್ಲ. ಈಗ ಬರ್ತಾ ಇದೆ ಅನ್ನೋದು ಒಂದೇ ಒಂದು ಇದರಲ್ಲಿ ಇವತ್ತು ಏನು ಬೇಕಾದ್ರೂ ಮಾತಾಡಕ್ಕೆ ಕೊಟ್ಟಿದ್ದಾರೆ. ಜನ ಮುಂದಿನ ದಿನದಲ್ಲಿ ಇದೇ ರೀತಿ ಇರೋದಿಲ್ಲ. ಜನರಿಗೆ ಇಡೀ ದೇಶದಲ್ಲಿ ಗೊತ್ತಾಗ್ತಿದೆ ಕಾಂಗ್ರೆಸ್ಸಿನ ಏನು ಮನಸ್ಥಿತಿ ಅಂತ ಈಗ ಆಲ್ರೆಡಿ ಗೊತ್ತಾಗಿದೆ. ಇವತ್ತು ಕರ್ನಾಟಕದಲ್ಲಿ ನಡೆದಂಥ ಹಗರಣಗಳೇನೆ ಭವಿಷ್ಯ ಅಲ್ಲೂ ಕೂಡ ಅಧಿಕಾರಕ್ಕೆ ಬಂದ್ರೆ ಅಲ್ಲಿ ನಡೆಯಲ್ಲ ಅನ್ನೋದು ಯಾವ ಗ್ಯಾರಂಟಿ?
Well ಹೌದು.
ಅದು ಮಾಡಲಿ. ಇವತ್ತು ಯಾವ ಅಭಿವೃದ್ಧಿ ಕೆಲಸಗಳು ಮಾಡಿಕೊಟ್ಟಿದ್ದಾರೆ ಅಂತ ಈ ರಾಜ್ಯದ ಜನತೆಗೆ ಹೇಳಕ್ ಕೊಟ್ಟಿದ್ದಾರೆ.
ಹ್ಮ್ ಹ್ಮ್
ಯಾವ ಅಭಿವೃದ್ಧಿ ಕೆಲಸ ಮಾಡಿದೆ ಒಂದು ಪಟ್ಟಿ ಕೊಡ್ಲಿ ನೋಡೋಣ. ಸೊ ಇದೂ ಕಾಂಗ್ರೆಸ್ಸಿನ ಸ್ಥಿತಿ.
ಹ್ಮ್ ಹ್ಮ್.
ಯಾಕೆಂದ್ರೆ ದೇಶದಲ್ಲಿ ನಾವು ಆಡಳಿತ ಬಂದಾಗೆಲ್ಲ ನೋಡಿದ್ದು ಏನಂದ್ರೆ ಭ್ರಷ್ಟಾಚಾರ, ಭ್ರಷ್ಟಾಚಾರ, ಭ್ರಷ್ಟಾಚಾರ. ಮುಂದೆನೂ ಕೂಡ ಆ ರಾಜ್ಯದಲ್ಲಿ ಬಂದ್ರು ಅದೇ ಕೆಲಸನೇ ಮಾಡ್ಕೊಂಡು ಹೋಗೋದು ನೋಡಿದೀವಿ. ನೋಡೋಣ, ಜನಕ್ಕೆ ಕೊಟ್ಟಂತ ತೀರ್ಪಿಗೆ ತಲೆ ಬಾಗ್ಲೇಬೇಕಾಗುತ್ತೆ. ಮುಂದಿನ ಏನು ಅಂತ ನಾವು ಕಾದ್ ನೋಡೋಣ. ಆಗ.
ಎಸ್ ಎಸ್ ಶಶಿಕಾಂತ್ ಸರ್, ಇನ್ನೊಂದು ಕಡೆಯಲ್ಲಿ ಜಮ್ಮು ಕಾಶ್ಮೀರದ ವಿಚಾರಕ್ಕೆ ಬರೋದಾದ್ರೆ 10 ವರ್ಷಗಳಿಂದ ಎಲೆಕ್ಷನ್ ನಡೆದಿಲ್ಲ. ಈಗ ಆರ್ಟಿಕಲ್ 370 ತೆಗೆದಾದ್ಮೇಲೆ, ರದ್ದಾದ್ಮೇಲೆ ಆಗಿರುವಂತ ಬೆಳವಣಿಗೆ, ಮೊದಲ ಚುನಾವಣೆ, ಅಲ್ಲಿನ ವಿಶ್ಲೇಷಣೆಯನ್ನ ಮಾಡ್ತಾ ಹೋಗೋದಾದ್ರೆ ಸರ್.
ಅದೇ ಅದು 370 ಅನ್ನೋದಿದೆಯಲ್ವಾ, ಅದು ಒಂದು ದೇಶದಲ್ಲಿ ಎರಡು ಕಾನೂನನ್ನು ಕಾಂಗ್ರೆಸ್ ಮಾಡಿದ್ದಲ್ಲ.
ಹ್ಮ್ ಹ್ಮ್
ಯಾಕೆ ಅಂತಂದರೆ ಯಾವಾಗ ಅದು ಸ್ವತಂತ್ರವಾದಂಥ ಪ್ರದೇಶ ಆಗಿತ್ತು, ಯಾವುದು ಕಾಶ್ಮೀರ, ಅಲ್ಲಿರ್ತಕ್ಕಂಥ ಒಬ್ಬ ರಾಜ ಏನು ಮಾಡ್ದ, ಅವನು ಒಡಂಬಡಿಕೆ ಮಾಡಿಕೊಂಡ ಭಾರತ ಸರ್ಕಾರ ಜೊತೆಗೆ.
ಹ್ಮ್ ಹೌದು. ಹ್ಮ್ ನಿಜ. ಹ್ಮ್
ಯಾವ ರೀತಿ ಒಡಂಬಡಿಕೆ ಮಾಡಿಕೊಂಡ ನೋಡಿ, ನಮಗೆ ಈ ರೀತಿ ಇದೆ, ನಮಗೆ ಒಂದಿಷ್ಟು ಸ್ವಾಯತ್ತತೆ ಬೇಕು, ಆ ಸ್ವಾಯತ್ತತೆ ಕೊಡೋದಿದ್ದರೆ ನಿಮ್ಮ ಜೊತೆ ಸೇರ್ತೀನಿ.
ಹ್ಮ್ ಹ್ಮ್
ಯಾಕಂದ್ರೆ ಆ ಕಡೆ ಪಾಕಿಸ್ತಾನದವರು ಯುದ್ಧ ಮಾಡೋಕ್ಕೆ ಬಂದುಬಿಟ್ಟಿದ್ರು ಆಕ್ರಮಿಸಲಿಕ್ಕೆ.
ಓಕೆ. ಹ್ಮ್
ಸೊ ಈ ಕಡೆಯವ್ರೂ ಸಹಿತ ಸಿದ್ಧವಾಗಿದ್ದರು.
ಹ್ಮ್
ಇಂಥ ಸಂದರ್ಭದಲ್ಲಿ ಅವನು ರಾಜ ಒಂದು ಒಪಿನಿಯನ್ ಹೇಳಿದ, ನನ್ನ ಕ್ಷೇತ್ರಕ್ಕೆ ನನ್ನ ಏನು ಒಂದು ಪ್ರದೇಶ ಇದೆಯೋ ಕಾಶ್ಮೀರ, ಇಲ್ಲಿ ಇರ್ತಕ್ಕಂಥ ಜನರಿಗೆ ಸ್ವಾಯತ್ತತೆ ಬೇಕು. ಸೊ ಆದ್ದರಿಂದ ಹರಿಸಿಂಗ್ ಅಂತ, ಹರಿಸಿಂಗ್ ಹೇಳಿದ ಮೇಲೆ ಇಲ್ಲಿರ್ತಕ್ಕಂಥ ಸರ್ದಾರ್ ವಲ್ಲಭಾಯ್ ಪಟೇಲ್ ಇವರೆಲ್ಲರೂ ಸಹಿತ ಒಪ್ಪಿದ್ರು ಅದನ್ನು.
ಆ ರಾಜನ ಹೆಸರು ಹರಿಸಿಂಗ್ ಅಂತ ಹೇಳಿ. ಓಕೆ
ಆಯಿತು, ಚಿಂತೆ ಇಲ್ಲ, ನಾವು ನಿಮಗೆ ವಿಶೇಷವಾದಂಥ ಒಂದಿಷ್ಟು ಕಾನೂನುಗಳನ್ನು ಕೊಡ್ತೀವಿ, ವಿಶೇಷವಾದ ಸವಲತ್ತುಗಳನ್ನ ಕೊಡ್ತೀವಿ.
ಓಕೆ,
ಆ ಸವಲತ್ತೇ 370 ಅಂತ ಬಿಟ್ಟು ಇದ್ರದ್ದು ಆಯಿತಾ.
ನಿಜ.
ಅದಕ್ಕೋಸ್ಕರ ಕಾಂಗ್ರೆಸ್ ಮಾಡಿದ್ದು ಅಥವಾ BJP ಮಾಡಿದ್ದು ಅಲ್ಲ, ಅದು ಅಲ್ಲಿ ಇರ್ತಕ್ಕಂಥ
ಹೌದು.
ಕಾಂಗ್ರೆಸ್ ಮಾಡಿದ್ದಲ್ಲ ಸರ್.
ಹಾಗೆ ಇಲ್ಲ ಸರ್, ಆಗಿನ ಪರಿಸ್ಥಿತಿಯಲ್ಲಿ ಇಲ್ಲ.
ಈಗ ಸರ್, ಇಲ್ಲ ಇಲ್ಲ ಇಲ್ಲ, ಒಂದ್ ನಿಮಿಷ.
ಹರಿಸಿಂಗ್ ಬಿಟ್ಟೋಗ್ತಿದ್ದ.
ಇಡೀ ದೇಶದಲ್ಲಿ ಒಂದು ಕಾನೂನು ಆದ್ರೆ,
ಅವ್ರು ಏನೇನು ಮಾತಾಡ್ತಾರೋ ಮಾತಾಡ್ಲಿ ಬಿಡಿ ಸರ್.
ಸರಿ ಸರಿ ಆಯ್ತು ಇರಿ ಒಂದು ನಿಮಿಷ, ದಯವಿಟ್ಟು
ಇಡೀ ದೇಶದಲ್ಲಿ ಒಂದು ಕಾನೂನು
ಮಾತಾಡುವಾಗ
ಹೋಗಿ
ಆದ್ರೆ ಜಮ್ಮು ಕಾಶ್ಮೀರ ಕೊಟ್ಟಿದ್ದು ಬೇರೆ ರೀತಿಯ ಕಾನೂನು.
ಮಾತಾಡಲಿಲ್ಲ ಇದೇ ಕಾರಣಕ್ಕೆ ನಾನು ಇವ್ರು ಮಾತಾಡುವಾಗ ಅದಕ್ಕೆ ನಾನು ಮಾತಾಡ್ಲಿಲ್ಲ.
ಮೊದಲು ಸರ್ ನಾನು ಹೇಳ್ತಾ ಇರೋದು, ನಾನು ಯಾರು ಪಕ್ಷಪರ ಮಾತಾಡ್ತಾ ಇಲ್ಲ, ಇತಿಹಾಸವನ್ನು ಗಮನಿಸಿ ನೀವು.
ಗೋವಿಂದರಾಜ್ ಅವರೇ ಒಂದ್ ನಿಮಿಷ ದಯವಿಟ್ಟು ದಯವಿಟ್ಟು.
ಅಲ್ಲಿ ಇರ್ತಕ್ಕಂಥ ಒಪ್ಪಂದ ಏನಾಗಿತ್ತು ಅಂತ, ಆ ಒಪ್ಪಂದದ ಪ್ರಕಾರ ಆಗಿರ್ತಕ್ಕಂಥ ಯಾವುದು ಇತ್ತೋ ದೇಶಕ್ಕೆ ಆಡಳಿತ ನಡೆಸ್ತಾ ಇತ್ತೋ ಅವರು ಅದನ್ನು ಒಪ್ಪಿದ್ರು. ಯಾಕಂದ್ರೆ ಇಡೀ ಒಂದು ದೊಡ್ಡದಾದಂಥ ಬಹುಸಂಖ್ಯಾ ಬಹುಭಾಗ ಅತ್ಯಂತ ಶ್ರೀಮಂತವಾಗಿರ್ತಕ್ಕಂಥ ಒಂದು ಪ್ರದೇಶ ಅದು ಭಾರತಕ್ಕೆ ಬೇಕಾಗಿತ್ತು.
ಆ ಸಂದರ್ಭದಲ್ಲಿ ಪ್ರಧಾನಿಯಾಗಿದ್ದು ನೆಹರು ಅವರೇ.
ಅದೇ ಹೇಳ್ತೀನಿ ನಾನು, ಯಾರೋ ಬಿಟ್ಟು ಇವರು ಮೋದಿ ಆಗಿದ್ರು ಒಪ್ತಿದ್ದ ಅವಾಗ, ಇಷ್ಟೊಂದು ದೊಡ್ಡದಾದಂಥ ಜಾಗ ಸಿಕ್ಕುತ್ತೆ ನಮಗೆ ಅಂತಂದ್ರೆ ಆಯ್ತು ಬಿಡಿ ನಿಮಗೆ ವಿಶೇಷ ಸ್ಥಾನಮಾನ ಕೊಡ್ತೀವಿ ಅಂತ. ವಿಶೇಷ ಸ್ಥಾನಮಾನ ಕೊಟ್ಟ ಮೇಲೆ ಒಪ್ಪಂದ ಆದಮೇಲೆ ಆ ಒಪ್ಪಂದ ಬರೀ ರಾಜನ ಜೊತೆಗಲ್ಲ, ಅದು ಆ ಪ್ರದೇಶದಲ್ಲಿ ಇರ್ತಕ್ಕಂಥ ವಾಸಿಸ್ತಕ್ಕಂಥ ಪ್ರತಿಯೊಬ್ಬ ಪ್ರಜೆಗಳ ಜೊತೆ ಆದ ಒಪ್ಪಂದ ಅದು.
ನಿಜ.
ಸೊ ಅದನ್ನ ಇವರು ಏನು ಮಾಡಿದ್ರು, ಒಂದು ದೇಶದಲ್ಲಿ ಎರಡು ಕಾನೂನು ಇರಬಾರ್ದು ಅಂತ. ಹಾಗಾದ್ರೆ ಮೊದಲು ಎರಡು ಕಾನೂನು ಮಾಡಿತ್ತಲ್ವಾ, ಆದ್ದರಿಂದ ಇವಾಗ ಏನು ಮಾಡಿದ್ರು, ಅದನ್ನು ರದ್ದು ಮಾಡಿದ್ರು.
Okay.
ಆ ರದ್ದು ಮಾಡಬೇಕಾದ ಒಂದು ಕೆಲಸ ಮಾಡಬಹುದಾಗಿತ್ತು, ಅಲ್ಲಿರ್ತಕ್ಕಂಥ ಜನರು ಇದಾರಲ್ಲ ಅವರ ಅಭಿಪ್ರಾಯವನ್ನು ಕೇಳಬಹುದಾಗಿತ್ತು. ಇದು ಹೇರಿಕೆ ಮಾಡೋದು ಬೇಡ, ಇಡೀ ಕಾಶ್ಮೀರದಲ್ಲಿ ಇರ್ತಕ್ಕಂಥ ಜನರ ವೋಟಿಂಗ್ ಮಾಡೋಣ, ಇದರ ಪರನೋ ವಿರೋಧ ಅಂತ. ಅದನ್ನು ಮಾಡ್ಲಿಕ್ಕೆ ಹೋಗ್ಲಿಲ್ಲ.
Yes
ಅವರು ಏನು ಮಾಡಿದ್ರು, 370ಯನ್ನು ರದ್ದು ಮಾಡಿದ್ರು.
ಇಲ್ಲ, ನೀವು ಅದ್ರ ಜೊತೆಗೆ ಇಲ್ಲ ಇಲ್ಲ, ನೀವು ತಾತ್ಕಾಲಿಕವಾಗಿ ತಂದಂತ ಯೋಜನೆಯನ್ನ ನೀವು ಬದಲಾವಣೆ ಮಾಡ್ಕೊಂಡು ಹೆಚ್ಚಿನ ಒಂದು ಅಧಿಕಾರವನ್ನು ಕೊಟ್ರಿ ಅವ್ರಿಗೆ.
ಒಂದು ನಿಮಿಷ ಸರ್, ಆಮೇಲೆ ಮಾತಾಡಿ. 370 ರದ್ದು ಮಾಡಿದ್ರು ಆಯ್ತಾ. ಆಮೇಲೆ ಅಷ್ಟೇ ಅಲ್ಲ, ಅಲ್ಲಿ 10 ವರ್ಷಗಳಿಂದ ಚುನಾವಣೆಗಳೇ ಆಗದ ಹಾಗೆ ನೋಡ್ಕೊಂಡ್ರು. ಇವಾಗೂ ಸಹಿತ ಅದು ರಾಜ್ಯ ಅಲ್ಲ, ಇವಾಗೂ ಸಹಿತ ಅದು ಕೇಂದ್ರಾಡಳಿತ ಪ್ರದೇಶವೇ ಆಗಿದೆ.
yes yes ಸರ್, ಬಟ್ ಒಂದು ಕೇಂದ್ರ ಸರ್ಕಾರ ಅಂದಿನ ಸಂದರ್ಭದಲ್ಲಿ ತೆಗೆದುಕೊಂಡಂತ ನಿರ್ಧಾರವನ್ನ ಸುಪ್ರೀಂ ಕೋರ್ಟ್ ಕೂಡ ಸ್ವಾಗತಿಸುತ್ತೆ ಸರ್. ಕೋರ್ಟ್ನ ನಿರ್ಧಾರಕ್ಕೆ ಎಲ್ಲರೂ ಕೂಡ ತಲೆ ಬಾಗ್ಲೇಬೇಕಲ್ವಾ ಸರ್?
ಸರ್, ನಾನು ಹೇಳ್ತಾ ಇರೋದು ಕೋರ್ಟ್ ನಿರ್ಧಾರದ ಬಗ್ಗೆ ಅಲ್ಲ, ಅಲ್ಲಿರ್ತಕ್ಕಂಥ ಜನರು, ಆ ಜನರೇ ಆ ಪ್ರಜೆಗಳ ಒಪಿನಿಯನ್ ತೆಗೆದುಕೊಳ್ಳದೆ ನಾವು ಏನನ್ನಾದ್ರೂ ಹೇರ್ತೀವಿ ಅನ್ನೋದು ಅದು ಹೇರಿಕೆ ಆಗತ್ತೆ.
ಓಕೆ, ಎಸ್.
ಸೊ ಅಂಥ ಸಂದರ್ಭದಲ್ಲಿ ಆ ಹೇರಿಕೆ ಬೇಕಿರಲಿಲ್ಲ. ಅದು ಇಲ್ಲ, ಆಯ್ತಪ್ಪ, ನೀನು ಜನರನ್ನ ಮನವೊಲಿಸು, ನಾನು ಇನ್ನೂ ಹೆಚ್ಚು ನಿಮಗೆ ಸಮಾನತೆ ಕೊಡ್ತೀನಿ ಅಂತ ಹೇಳು, ಅಭಿವೃದ್ಧಿ ಮಾಡ್ತೀನಿ ಅಂತ ಹೇಳು, ಅವರ ಒಂದು ಮನವನ್ನು ಒಲಿಸಿ ಆ ನಂತರ ನೀನು ಅದನ್ನು ರದ್ದು ಮಾಡಿದ್ರೆ ಬೇರೆ ಪ್ರಶ್ನೆ ಇತ್ತು.
ಹ್ಮ್ ಹ್ಮ್ ಹ್ಮ್
ರಾಜ್ಯದ ಸ್ಥಾನಮಾನವನ್ನೇ ಕಿತ್ಕೊಂಡ್ರಿ.
ಹ್ಮ್
ಆಮೇಲೆ ಕೇಂದ್ರಾಡಳಿತ ಅಂದ್ರೇನು, ಸೆಂಟ್ರಲ್ ಏನು ಆಡುತ್ತಲ್ಲ ಅದೇ ಇವಾಗ ಆಳ್ತಾ ಇರೋದಲ್ಲಿ 10 ವರ್ಷದಿಂದ.
ಓಕೆ, ಕೇಂದ್ರಾಡಳಿತ.
ಇವಾಗೂ ಸಹಿತ ಆಯ್ತಾ?
ರಾಷ್ಟ್ರಪತಿಗಳ ಆಳ್ವಿಕೆಯಿಂದ ಏನೇನಾಯಿತು?
ಈಗ ಚುನಾವಣೆ ಆದ್ರೆ ಈಗ ಡೆಲ್ಲಿ ಸರ್ಕಾರ ಇದ್ದಂಗೆ ಅದು.
Yes S
ಇವಾಗ ಯಾವುದೇ ಕಾರಣಕ್ಕೂ ಸಹಿತ ಅಲ್ಲಿ ಸ್ವಾಯತ್ತತೆ ಇಲ್ಲ.
ಹ್ಮ್ ಹ್ಮ್
ಇವಾಗೂ ಸಹಿತ ಕೇಂದ್ರ ಸರ್ಕಾರದ ಒಂದು ಕೈಗೊಂಬೆಗೆ ಇರ್ತಕ್ಕಂಥವ್ರು ರಾಜ್ಯಪಾಲರ ಆಡಳಿತದಲ್ಲೇ ನಡೆಯುತ್ತೆ.
ಹ್ಮ್
ಸೊ ಈ ರೀತಿಯಾದಂಥ ವ್ಯವಸ್ಥೆಯನ್ನ ಅಲ್ಲಿಯ ಜನ ವಿರೋಧಿಸಿದ್ದರೆ ಇವಾಗ ಈ ಚುನಾವಣೆಯ ಮೂಲಕ ಬಿಜೆಪಿಯವರು 370 ರದ್ದು ಮಾಡಿ ಸರಿನೋ ತಪ್ಪೋ ಅಂತ ಈ ಸಾರ್ತಿ ಅಲ್ಲಿರ್ತಕ್ಕಂಥ ಜನ ಹೇಳ್ತಾರೆ.
ಹೌದು. ಹ್ಮ್ ಹ್ಮ್ ಹ್ಮ್
ಬಿಜೆಪಿಯಲ್ಲಿ ಬಹುಮತದಿಂದ ಆರಿಸಿ ಬಂದ್ಬಿಟ್ರೆ ಇವರು ಮಾಡಿದ್ದು ಸರಿ, ಅಕಸ್ಮಾತ್ ಇಲ್ಲ ಅಂದ್ರೆ ಇವರು ಮಾಡಿದ್ದು ತಪ್ಪು.
yes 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 well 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 ಗಮನಿಸ್ತಾ ಇದ್ವಿ, ಫಲಿತಾಂಶ ಏರುಪೇರಾಗ್ತಾ ಇದೆ.
ಇಷ್ಟೇ ಜನರೇ ತೀರ್ಮಾನ ಮಾಡ್ತಾರೆ ಅದ್ರ ಬಗ್ಗೆ.
ಮುನ್ನಡೆಯನ್ನ ಕಾಯ್ದುಕೊಂಡವರು ಹಿನ್ನಡೆಯನ್ನ ಕಂಡುಕೊಳ್ತಾ ಇದ್ದಾರೆ. ಒಂದ್ ಕಡೆಯಲ್ಲಿ ಹಾವು ಏಣಿ ಆಟ ಕಂಟಿನ್ಯೂ ಆಗ್ತಾ ಇದೆ. ಇನ್ನೊಂದು ಕೆಲವೇ ಕ್ಷಣಗಳಲ್ಲಿ ಫೈನಲ್ ರಿಸಲ್ಟ್ ಅನ್ನ ನಾವು ಕೂಡ ಗಮನಿಸ್ತಾ ಹೋಗ್ಬೋದು. ಚರ್ಚಾ ಕಾರ್ಯಕ್ರಮವನ್ನು ಮುಂದುವರಿಸ್ತೀವಿ ಚಿಕ್ಕ ಬ್ರೇಕ್ನ ಬಳಿಕ.